ಮಾಜಿ ಮುಖ್ಯಮಂತ್ರಿಗಳು ಆದಂತ ಸನ್ಮಾನ್ಯ ಅಶ್ವಥ್ ನಾರಾಯಣ ಅವರೇ, ಈ ಭಾಗದ ಹಿರಿಯ ನಾಯಕರಾದಂತಹ ಭಗವಂತ್ ಖೂಬಾ ಅವರೇ, ಹಿರಿಯರು ಶಾಸಕರಾದಂತಹ ಭೈರತಿ ಬಸವರಾಜನವರೇ, ಶೈಲೇಂದ್ರ ಬೆಲ್ಲದವರೇ, ಪ್ರಭು ಚವಾಣ್ ಅವರೇ, ಸಿದ್ದು ಪಲ್ಯದವರೇ, ಸಿದ್ದು ಪಾಟೀಲ್ ಅವರೇ ಮತ್ತು ಕುರ್ಚಿಯವರೇ ಮತ್ತು ಪಕ್ಷದ ಎಲ್ಲ ಹಿರಿಯ ನಾಯಕರೇ, ನಮ್ಮ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯರೇ ಮತ್ತು ಕಾರ್ಯಕರ್ತ ಬಂಧು ಭಗಿನಿಯರೇ, ಇವತ್ತಿನ ಈ ಕಾರ್ಯಕ್ರಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಮೊದಲನೇ ತಂಡ ಇವತ್ತು ಬೀದರ್ದಿಂದ ನಾವು ಈ ಹೋರಾಟವನ್ನು ಪ್ರಾರಂಭವನ್ನು ಮಾಡ್ತಾ ಇದ್ವಿ. ಈ ಹೋರಾಟದಲ್ಲಿ ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಹೋರಾಟವನ್ನು ಕೂಡ ಪ್ರಾರಂಭವನ್ನು ಮಾಡಿದ್ದೇವೆ. ಯಾಕಂದ್ರೆ ಇವತ್ತು ಎಲ್ಲ ಒಂದು ಕಡೆ ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನಂತ ರೀತಿಯಲ್ಲಿ ಏನು ಹೋರಾಟವನ್ನು ಪ್ರಾರಂಭ ಮಾಡಿದೋ, ಇವತ್ತು ನಮ್ಮೆಲ್ಲರಿಗೂ ಕೂಡ ಒಂದು ಕಡೆ ನೋವು ಅನ್ನೋಂಥದ್ದು ಕೂಡ ಬಹಳಷ್ಟು ಕಾಡ್ತಾ ಇದೆ. ಯಾಕಂದ್ರೆ ಇವತ್ತು ನಾವು ಅನೇಕ ವಿಚಾರಗಳನ್ನು ಉಲ್ಲೇಖನ ಮಾಡಿದಂತ ಸಂದರ್ಭದಲ್ಲಿ ಕೂಡ, ಇವತ್ತು ಈ ದೇಶ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಕೂಡ, ಧರ್ಮ ಆಧಾರದ ಮೇಲೆ ಈ ದೇಶ ವಿಭಜನೆ ಆಗುವಂತ ಸಂದರ್ಭದಲ್ಲಿ ಕೂಡ, ಅವತ್ತಿನ ಸಂದರ್ಭದಲ್ಲಿ ಅವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಇವತ್ತು ಎಂತ ಪರಿಸ್ಥಿತಿಯಲ್ಲಿ ಯಾರ ಬಡವರಿಗೆ ಅನ್ಯಾಯ ಆಗಬಾರದು, ರೈತರಿಗೆ ಅನ್ಯಾಯ ಆಗಬಾರದು ಅಂತ ರೀತಿಯಲ್ಲಿ ಧರ್ಮ ಆಧಾರದ ಮೇಲೆ ದೇಶ ವಿಭಜನೆ ಆಯಿತು. ಇವತ್ತು ಎಲ್ಲೋ ಒಂದು ಕಡೆ ಈ ಸರ್ಕಾರ ಬಂದ ನಂತರ, ಇವತ್ತು ಈ siddaramaiah ಸರ್ಕಾರ ಬಂದ ನಂತರ ಇವತ್ತು ರೈತರೆಲ್ಲರೂ ಕೂಡ ಕಣ್ಣೀರಲ್ಲಿ ಕೈಯನ್ನು ತೊಳಿತಾ ಇದ್ದಾರೆ ಇವತ್ತೊಂದು ಕಡೆ. ಯಾಕಂದ್ರೆ ಇವತ್ತು ಈ ಸರ್ಕಾರ ಅಧಿಕಾರಕ್ಕೆ ಅಸ್ತಿತ್ವಕ್ಕೆ ಬಂದ ನಂತರ ಎಲ್ಲೋ ಒಂದು ಕಡೆ ಒಬ್ಬ ವಕ್ಫ್ ಮಂತ್ರಿ ಆದಂತ ಜಮೀರ್ ಅಹಮದ್ ಅವರು ನೋಡಿ ಎಷ್ಟು ರಾದ್ಧಾಂತವನ್ನು ಮಾಡಿಕೊಂತಾರೆ ಇವತ್ತು. ಇವತ್ತು ಒಬ್ಬ ವಕ್ಫ್ ಮಂತ್ರಿಗಳಂತ ಜಮೀರ್ ಅಹಮದ್ ಅವರು ಅವರನ್ನು 6 ಅಡಿ ಎತ್ತರದಲ್ಲಿದ್ದಂತ ಒಂದು ದೊಡ್ಡ ವ್ಯಕ್ತಿಯನ್ನಲ್ಲ, ಏನು 3-4 ಅಡಿ ಇದ್ದಂತ ಒಬ್ಬ ಜಮೀರ್ ಅಹಮದನ್ನೇ ಇಡೀ ರಾಜ್ಯದಲ್ಲಿದ್ದಂತ ಜನರ ಕಲ್ಲನ್ನು ಮಾಡಿದ ಮಲ್ಲನ್ನು ಮಾಡುವಂತ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ನಾನು ಮೊನ್ನೆ ಮೊನ್ನೆ ಹೇಳ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಅಧಿಕಾರಕ್ಕೆ ಯಾವತ್ತು ಬಯಸಲಾದಂತ ವ್ಯಕ್ತಿಗೆ ಅಧಿಕಾರ ಬಂದ್ರೆ ಇವತ್ತು ಏನಾಗುತ್ತೆ ಅನ್ನೋದನ್ನ ಕೂಡ ನೋಡ್ಸ್ಕೊಂಡಂತ ಕೆಲಸ ಮನುಷ್ಯ ಮಾಡಿದಾನ. ಇನ್ನ ಮುಂದಕ್ಕೆ ಹೋಗಿ ನಾನು ಹೇಳ್ತಾ ಇದ್ದು ಜಮೀರ್ ಅಹಮದ್ ನೀವು ರಾಜ್ಯದ ಮುಖ್ಯಮಂತ್ರಿಗಳಲ್ಲ, ಯಾವ ರೀತಿ ಒಬ್ಬ ತುಗುಲಕ ಆಡ್ತಾ ಇದ್ರೋ ಆ ರೀತಿ ತುಗುಲಕ ತರ ನೀವು ಮಾಡ್ತಾ ಇದ್ದೀರ ಅಂತ ಮಾತುಗಳ ಉಲ್ಲೇಖನ ಮಾಡ್ತಾ ಇದ್ದೆ. ಅದಕ್ಕೋಸ್ಕರವಾಗಿ ಇವತ್ತು.